ನಮಸ್ತೆ ಫ್ರೆಂಡ್ಸ್, ಎಲ್ಲರಿಗೂ ಕೋಸ್ಟಲ್ ಟ್ರೇಡರ್ಗೆ ಸ್ವಾಗತ. ಇವತ್ತಿನ ಡೇ ಹೇಗಿತ್ತು ಅಂತಂದ್ರೆ, ಅತ್ತೆ ಆಚೆ ಹೋಗಲ್ಲ ಈಚೆ ಹೋಗಲ್ಲ, ಈ ಕೆರೆ ದಡ ಕೆರೆ ದಡ, ಟೋಟಲಿ ಒಂದು ರೇಂಜ್ ಬೌಂಡ್ ಮಾರ್ಕೆಟು. ಅದು ರೇಂಜಲ್ಲಿ ಎಕ್ಸ್ಪೈರಿ ಡೇನಲ್ಲಿ ಈ ರೀತಿ ಆಗೋದ್ರೆ ಉಂಟುಂಟಲ್ಲ, ತುಂಬ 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 ಬೋರಿಂಗ್ ಆಗೋಗುತ್ತೆ. ಸೊ ಅದೇ ಪ್ರಕಾರದಲ್ಲಿ ನಮ್ಗೆ ಇವತ್ತು ಬೋರಿಂಗ್ ಡೇ. ಬಟ್ ನಮ್ಗೆ ಇವತ್ತೆಲ್ಲ ಬೆಳಿಗ್ಗೆಲ್ಲ ಸ್ಟಾಪ್ ಲಾಸ್, ಬೆಳಿಗ್ಗೆ ಎಲ್ಲ ಟ್ರೇಡು ಸ್ಟಾಪ್ ಲಾಸ್ ಇಟ್ಟಾಯಿತು. 15 point stop loss, 17 point stop loss, ಎರಡು ಟ್ರೇಡಲ್ಲೂ ಲಾಸ್ ಆಯಿತು. ಮೂರನೇ ಟ್ರೇಡು ಇತ್ತು, ನಾವು ಎಕ್ಸಿಟ್ ಆಗಿ ಕಾಸ್ಟ್ ಟು ಕಾಸ್ಟ್ಗೆ ಅಂತ ಹೇಳಿದ್ವಿ. ಏಳಾದ ಮೇಲಿಂದ ಪಾಯಿಂಟ್ಸ್ ಕೊಟ್ಟಿದೆ. ಕೆಲವರು ತಗೊಂಡಿದ್ದಾರೆ, ಕೆಲವರು ತಗೊಂಡಿಲ್ಲ. ಬಟ್ ಅದನ್ನ ಕನ್ಸಿಡರ್ ಮಾಡ್ತಾ ಇಲ್ಲ, ನಾವು ಅದನ್ನ ನ್ಯೂಟ್ರಲ್ ಅಂತಾನೆ ತಗೊಳ್ತಿದೀವಿ. And but fourth and fifth trade ನಮ್ಮ ಲಾಸ್ ಅನ್ನ ರಿಕವರಿ ಮಾಡಿ ನ್ಯೂಟ್ರಲ್ ಮಾಡಿ ಬಿಡ್ತು. ಸೊ ಈ ಒಂದು 45 ಪಾಯಿಂಟ್ಸ್ ಕ್ಯಾಪ್ಚರ್ಡ್, ಇಲ್ಲಿ 32 ಪಾಯಿಂಟ್ಸ್ ಮೈನಸ್. ಓವರ್ ಆಲ್ ತೆಗೆದ್ರು 13 ಪಾಯಿಂಟ್ ಪ್ಲಸ್ ಅಲ್ಲಿದೆ. ಬಟ್ ನಾವೇನ್ ಕನ್ಸಿಡರ್ ಮಾಡಿದ್ವಿ ಇವತ್ತು ನ್ಯೂಟ್ರಲ್ ಡೇ ಅಂತ, ಯಾಕಂದ್ರೆ ಕೆಲವು ಕಡೆ ಹೆಚ್ಚು ಕಮ್ಮಿ ಆಗಿರುತ್ತೆ, ಬೇಡ ಅಂತ ಇದನ್ನು ಕನ್ಸಿಡರ್ ಮಾಡೇ ಇಲ್ಲ. ಕೆಲವರೆಲ್ಲ ಮಾಡಿದ್ದಾರೆ, ಬಟ್ ನಾವು ಅದನ್ನ ಕನ್ಸಿಡರ್ ಮಾಡಿಲ್ಲ. ಸೊ ಬೆಳಿಗ್ಗೆ ನೋಡ್ಬೋದು, ಅದೆಲ್ಲ ಪಾಯಿಂಟ್ಸ್ ಮಾಡಿದ್ದೆಲ್ಲ ನಾವಿಲ್ಲಿ ನೋಡ್ಲಿಕ್ಕೆ ಬರುತ್ತೆ. ಸೊ ಈ ಒಂದು ನಮ್ಗದು ಕನ್ಸಿಡರೇಷನ್ಗೆ ಬರಲಿಲ್ಲ. 86 ಇದು ಅಲ್ಲ ನೋಡಿ, ಇಲ್ಲಿ 129 ಬೈ ಮಾಡಿದ್ದು, 152ಗೆ ಸೆಲ್ ಮಾಡಿದ್ದು, ಒಂದು ಲಾಟಲ್ಲೆಲ್ಲ ಮಾಡಿದ್ದಾರೆ. ಬಟ್ ಅದನ್ನ ಕನ್ಸಿಡರ್ ಮಾಡಿಲ್ಲ. ಸೊ ಯಾಕೆ ಅಂತ ಹೇಳಿದ್ರೆ ಅದನ್ನ ಒಮ್ಮೊಮ್ಮೆ ನಾವು ಲೆಕ್ಕಕ್ಕೆ ಇಡಬಹುದು, ಲೆಕ್ಕಕ್ಕೆ ಇಡ್ಲಿಕ್ಕಿಲ್ಲ, ಅದು ಯಾಕೆ ಅದು ಬೇಡ, ಕಿರಿಕಿರಿ ಬೇಡ ಅಂತ ಹೇಳಿ ನಾವು ಅದನ್ನ ಎಕ್ಸಿಟ್ ಅಂತಾನೆ ತಗೊಂಡಿದ್ದೀವಿ. ಓಕೆನಾ? ಅದೇ ತರ ಇವತ್ತು ಗೆಟ್ ರೆಡಿನಲ್ಲಿ ನೋಡಿದ್ರು ಸಹ ಸೇಮ್ ಥಿಂಗ್ ಕಂಟಿನ್ಯೂ ಆಗುತ್ತೆ. ಸೇಮ್ ಗೆಟ್ ರೆಡಿನಲ್ಲೂ ಅಷ್ಟೇ, ಫಸ್ಟ್ ಎರಡು ಲಾಸ್, ಆಮೇಲೆ ಇದು ನ್ಯೂಟ್ರಲು, ಮತ್ತೆ ಎರಡು ಸೇಮ್. ಸೊ ಇವತ್ತು ಗೆಟ್ ರೆಡಿ ಮತ್ತೆ ಆಲ್ ಇನ್ ಒನ್ ಇಬ್ಬರಿಗೂ ಸೇಮ್, ಬಟ್ ಅಲ್ಲಿ ಏನು ಟ್ರೇಡರ್ಸ್ಗಳು ಮತ್ತೆ ಜಾಸ್ತಿ ಸಿಗ್ಲಿಲ್ಲ. ಸೊ ಇಂಥ ಮಾರ್ಕೆಟ್ ಅಲ್ಲಿ ಈಗ ಮ್ಯಾಕ್ಸಿಮಮ್ ನಿಮ್ಮಲ್ಲೇ ತೆಗೆದು ನೋಡಿ, ತುಂಬಾ ಜನ ಲಾಸ್ ಲಾಸ್. ಯಾಕೆಂದ್ರೆ ಡೈರೆಕ್ಷನ್ ಇಲ್ದಿರೋ ದಿನ. ಸೊ ಡೈರೆಕ್ಷನ್ ಇಲ್ದೇನೆ ಲಾಸ್ ಆಗಿರ್ತೀವಿ. ಬಟ್ ನಾವು ನ್ಯೂಟ್ರಲ್ ಮಾಡಿದ್ದೇ ದೊಡ್ಡ ವಿಷಯ. ಸೊ ನ್ಯೂಟ್ರಲ್ ಆಗಿದ್ದೇ ದೊಡ್ಡ ವಿಷಯ. ಸೊ ನ್ಯೂಟ್ರಲ್ ಆಗಿದೆ. ಸೊ 32 ಪಾಯಿಂಟ್ಸ್ ನ್ಯೂಟ್ರಲ್ ಆಗಿದೆ, it's a great thing. So ನಾವೀಗ ನಮ್ಮ ಒನ್ ಅವರ್ ಝೋನ್ ಅನ್ನ ಕನ್ಸಿಡರ್ ಮಾಡೋಣ. ಒನ್ ಅವರ್ ಝೋನ್ ಅನ್ನ ಕನ್ಸಿಡರ್ ಮಾಡಿದ್ರೆ ನೋಡಿ, ಮಾರ್ಕೆಟು ಒನ್ ಅವರ್ ಝೋನ್ ಅಲ್ಲಿ ಎರಡು ಫಾಲ್ ಆಯ್ತು, ಮತ್ತೆ ಎರಡು ಕ್ಯಾಂಡಲ್ ರೀಟೆಸ್ಟೇ ಮಾಡಿಲ್ಲ. ಓಕೆನಾ? ಸೊ ಮೇಲ್ ಹೋಗ್ತಿತ್ತು. ಸೊ ಇದು ರೀಟೆಸ್ಟ್ ಮಾಡಿ ಬೀಳುತ್ತಾ ಅಂತ ನೋಡಿದ್ರೆ ಇಲ್ಲೂ ರೀಟೆಸ್ಟ್ ಮಾಡಿಲ್ಲ. ಸೊ ಇಲ್ಲೂ ರೀಟೆಸ್ಟ್ ಮಾಡಿಲ್ಲ, ಇಲ್ಲೂ ರೀಟೆಸ್ಟ್ ಮಾಡಿಲ್ಲ. ಟೋಟಲಿ ಮಧ್ಯದಲ್ಲಿ ಮಾರ್ಕೆಟ್ ಸ್ಟಕ್ ಆಗಿದೆ. ಸೊ ಮಿಡ್ ಪಾಯಿಂಟ್ ತಕೊಂಡು ನೋಡಿದ್ರೆ mid point 23,385.25 plus 23,263.15 divided by 2, 265 ಬರುತ್ತೆ. ಸೊ 265 ಅಂತ ನೋಡಿದಾಗ ಓ, ರಾಂಗ್ ಮಾಡಿದ್ನಾ? ಸಾರಿ. 23,385.25 plus 23,263.15 divided by 2, 324. So 324 mid line ಬರುತ್ತೆ. 324, 23,324. ನೋಡಿ, ಅದೇ ಮಿಡ್ ಲೈನ್ ಇಂದ ಆಚೆ ಈಚೆ ಕೆರೆ ದಡ. ಇಲ್ಲಿಂದ ನೋಡಿ, ಇದು ಅಷ್ಟೇ, ಮಿಡ್ ಪಾಯಿಂಟ್ ಅಲ್ಲಿ ರೀಟೆಸ್ಟ್ ಮಾಡಿಲ್ಲ, ಮೇಲೆ ಹೋದ. ಇಲ್ಲಿ ಏನು ಪಾಯಿಂಟ್ ಇಲ್ಲ, ನಿಲ್ಲೋಕೆ ಏನು ಪಾಯಿಂಟ್ ಇರಲಿಲ್ಲ. ಸೊ ನಿಂತ, ಮತ್ತೆ ತಿರ್ಗಾ ಬಿದ್ದ, ತಿರ್ಗಾ ಸಡನ್ ಯೂ ಟರ್ನ್. ಸೊ ಇಲ್ಲಿಂದ ಯೂ ಟರ್ನ್. ಸರಿ, ಯೂ ಟರ್ನ್ ನೋಡಿದ್ರೆ ಇಲ್ಲಿವರೆಗೆ ಬರ್ತಾನ? ಥರ್ಡ್ ಟಚ್ ಆಗುತ್ತಾ? ಆಗ್ಲಿಲ್ಲ. ಮತ್ತೆ ಫಾಲ್, ತಿರ್ಗಾ ಇಲ್ಲೇ ಸಪೋರ್ಟ್ ತಕೊಂಡ, ಈ ಕಡೆ ತಿರ್ಗಾ ಮೇಲೆ. ಸೊ ಟೋಟಲ್ ಇವತ್ತು ಟ್ರ್ಯಾಪಿಂಗ್ ಡೇ. ಟ್ರ್ಯಾಪಿಂಗ್ ಡೇನಲ್ಲಿ ನಾವು ಮಾಡಿದ್ದು ಒಳ್ಳೆ ವಿಚಾರವೇ. ಯಾಕೆಂತೇಳಿ ನಾವು ಸಿ ಕಡೆ ನೋಡಿದ್ವಿ, ಸಿ ಕಡೆಯಲ್ಲಿ ಕೂತಿದ್ವಿ. ಲೈಕ್ 129ಗೆ ನಾವು ಎಂಟ್ರಿ ತಗೊಂಡಿದ್ವಿ. ಸೊ ಮಿಡ್ ಪಾಯಿಂಟ್ ಇದು. 129ಗೆ ಎಂಟ್ರಿ ತಗೊಂಡವರು ನಾವು ಎಕ್ಸಾಕ್ಟ್ಲಿ ನಾವು ನಮ್ಮ ಲೈನನ್ನು 152ಗೆ ಹಾಕೊಂಡು ಎಕ್ಸಿಟ್ ಮಾಡಿದ್ದೀವಿ. ನೋಡಿ, 180ವರೆಗೆ ಬರುತ್ತೆ 50%, ಬಟ್ ನಾವು 152ಗೆ ಎಕ್ಸಿಟ್ ಮಾಡಿದ್ವಿ. ಅದು ಸ್ಟಡೀಸಲ್ಲಿ ಬರುವಂಥದ್ದು. ಹಾಗೆ ಪುಟ್ ಆಪ್ಷನು ಅಷ್ಟೇ. ಪುಟ್ ಆಪ್ಷನ್ ಒಂದೇ ಝೋನ್ ಒಳಗೆ ಇತ್ತು, ಎಲ್ಲೂ ಮೂವ್ ಆಗಲಿಲ್ಲ, ಏನೂ ಮಾಡಲಿಲ್ಲ. ಅದೇ ಝೋನ್ ಒಳಗೆ ಸ್ಟಕ್ ಆಗಿ ಆಚೆ ಇಲ್ಲ ಈಚೆ ಇಲ್ಲ. ಸೊ ಸ್ಲೋ ಬೆಳಗ್ಗೆ ಹೋದಂಥ ಮೇಲೆ ಅದೇ ಜಾಗಕ್ಕೆ ವಾಪಸ್ ಬಂದಿದೆ. ಸೊ ಮತ್ತೆ ಎಲ್ಲೂ ಸಹ ಮೂವ್ಮೆಂಟೇ ಕೊಡಲಿಲ್ಲ. ಸೊ ಇದು ಪುಟ್ ಆಪ್ಷನ್ ಎಲ್ಲ ಆಯ್ತು. ಸೊ ಪುಟ್ಟಲ್ಲಿ ಇಲ್ಲ, ಕಾಲಲ್ಲಿ ಜಾಸ್ತಿ ಕೊಡಲಿಲ್ಲ. ಸೊ ಟೋಟಲಿ ಸೈಡ್ ವೇಸ್ ಮಾಡಿ ಇಟ್ಟಿದ್ದಾನೆ. ಸೊ ಬಟ್ ಏನಂದ್ರೆ ಅದರಲ್ಲೂ ಸಹ ಟ್ರೇಡ್ ಮಾಡಿ ಸಕ್ಸಸ್ ಆದಾಗ ಒಂಥರ ಖುಷಿ. ನೋಡಿ, 129 ಬೈ ಮಾಡಿದ್ದಾರೆ, 140, ಆಮೇಲಿಂದ ತಿರ್ಗಾ 152, ಆಮೇಲೆ ತಿರ್ಗಾ ಈಗೇನು ವಾಪಸ್ ಬರ್ಬೇಕಾದ್ರೆ 140. ಸೊ ಈ ರೀತಿ ಎಕ್ಸಿಟ್ ಮಾಡ್ಕೊಂಡಿದ್ದಾರೆ. ಅದಲ್ಲದೆ ಬೆಳಗ್ಗಿದ್ದೊಂದು ಟ್ರೇಡ್ ನೋಡಿದ್ರೆ ನೋಡಿ, 80 ತಗೊಂಡಿದ್ದು 95 ವರೆಗೆ, ಇದರಲ್ಲೊಂದು 15 ಪಾಯಿಂಟ್ಸ್ ವರೆಗೆ ಇದರಲ್ಲೊಂದು ಟ್ರೇಡ್ ಆಗಿದೆ. ಆ್ಯಂಡ್ ಆಲ್ ಇನ್ ಒನ್ ಅಲ್ಲಿ ತಗೊಂಡಾಗ, ಆಲ್ ಇನ್ ಒನ್ ಅಲ್ಲಿ ನೋಡಿ, 134 ಅಲ್ಲಿ ತಗೊಂಡಿದ್ದು 35, ಬಟ್ 140ಗೆ ಎಕ್ಸಿಟ್ ಆಗಿದೆ. ಯಾಕೆ ಅಂತ ಹೇಳಿದ್ರೆ ಅಲ್ಲಿ ಜಾಸ್ತಿ ಮೂಮೆಂಟಮ್ ಇರಲಿಲ್ಲ. 45 ಒಂದು ಫ್ಲೂಕಲ್ಲಿ ಬಂದು ಹೋಯ್ತು. ನೋಡಿ, 80ಯಿಂದ 94, ಕರೆಕ್ಟ್ ಅಲ್ವಾ? ನೋಡಿ, 79ಇಂದ 86. ಸೊ ಮ್ಯಾಕ್ಸಿಮಮ್ ಜನ ಇದನ್ನ ಕ್ಯಾಪ್ಚರ್ ಮಾಡಿದ್ದಾರೆ. ಲೈಕ್ ಇಲ್ಲೂ ಅಷ್ಟೇ ನೋಡಿ, ಇಲ್ಲೂ ಅಷ್ಟೇ, 64 entry, 64 entry. So 72, ಆಮೇಲೆ ಇನ್ನು ತಿರ್ಗಾ 78 entry and 86. So ಈ ರೀತಿ ಡಿವೈಡ್ ಮಾಡಿ ಟ್ರೇಡ್ ಆಗಿದೆ. ಸೊ ಡಿವೈಡ್ ಮಾಡಿ ಟ್ರೇಡ್ ಆಗಿದೆ. ಸೊ ಕೆಲವೆಲ್ಲ ಟ್ರೇಡ್ಸ್ಗಳು ಇವತ್ತು ಚೆನ್ನಾಗಿ ಬಂದಿದೆ. ಆ್ಯಂಡ್ ನಾನು ನೋಡೋದಾದ್ರೆ ನೋಡಿ, ಇಲ್ಲಿ ಬೈ ಮಾಡಿದ್ದು ಕಾಲ್ 129, ಬಿಟ್ಟಿದ್ದು 151. ಎರಡೇ ಲಾಟು, ಮೂಮೆಂಟ್ ಇಲ್ಲ ಅಂತ ಗೊತ್ತಿತ್ತು, ಹಾಗಾಗಿ ಜಾಸ್ತಿ ಇವತ್ತೇನು ಹಾಕಕ್ಕೆ ಹೋಗಿಲ್ಲ. ಸೊ ಲಾಟ್ ಕಮ್ಮಿ ಮಾಡಿಕೊಂಡು ಲಾಸನ್ನು ಕಮ್ಮಿ ಮಾಡ್ಕೊಂಡಿದ್ವಿ. ಯಾಕೆ ಅಂತ ಹೇಳಿದ್ರೆ ಲಾಸ್ ಜಾಸ್ತಿ ಆಯ್ತು ಅಂದ್ರೂ ಆಗಲ್ಲ. ನೋಡಿ, ಇಲ್ಲಿ 2000 ರೂಪಾಯಿ ಪ್ರಾಫಿಟ್ ಅಲ್ಲಿ ಇದ್ದಾರೆ. ಒಬ್ಬೊಬ್ರು ಒಂದೊಂದು ರೀತಿಯಲ್ಲಿದ್ದಾರೆ, ಕರೆಕ್ಟ್ ಅಲ್ವಾ? ಸೊ ಬಟ್ ಟೋಟಲಿ ಇವತ್ತು ಒಂಥರ ಸೈಡ್ ವೇಸ್ ಬೋರಿಂಗ್ ಮಾರ್ಕೆಟ್. ಆ ಸೈಡ್ ವೇಸ್ ಬೋರಿಂಗ್ ಮಾರ್ಕೆಟ್ ಅಲ್ಲೂ ಸಹ ನಾವು ಒಳ್ಳೆ ರೀತಿಯಲ್ಲಿ ನ್ಯೂಟ್ರಲ್ ಆಗಿ ಮಾಡಿದ್ವಿ. ಬ್ರೋಕರೇಜ್ ಸಮೇತ ತಕೊಂಡು ನ್ಯೂಟ್ರಲ್ ಆಗಿದೆ. ಸೊ ನಾಳೆ ಹೇಗಾಗುತ್ತೆ ನೋಡೋಣ. ಸೊ ನಾಳೆ ಟ್ರೇಡ್ ಹೇಗಿರುತ್ತೆ ಅಂದ್ರೆ ನಾಳೆ ಅನಾಲಿಸಿಸ್ ಮಾಡಿ ಹೇಳೋಣ. Thank you, thank you very much.